Welcome to Kittys Micro Solutions, your trusted partner for innovative web and software development.
ಒಂದು ಕ್ಲಿನಿಕಲ್ ಲ್ಯಾಬ್ ನಡೆಸೋದು ಅಂದ್ರೆ ಸುಮ್ಮನೆನಾ? Paper work, reporting, billing, patient management, ಅಬ್ಬಾ, ಒಂದಲ್ಲ ಒಂದು ಗೊಂದಲ ಇದ್ದೇ ಇರುತ್ತೆ. ಆದರೆ ಈ ಎಲ್ಲ ಗೊಂದಲವನ್ನ ಬರೀ ನಿಭಾಯಿಸೋದಲ್ಲ, ಅದನ್ನ ಸಂಪೂರ್ಣವಾಗಿ ಕಂಟ್ರೋಲ್ಗೆ ತರೋಕೊಂದು ದಾರಿ ಇದ್ರೆ, ಅದು ಕೂಡ ಇಂಟರ್ನೆಟ್ ಇದ್ರೂ ಇಲ್ದಿದ್ರೂ ನಿಮ್ಮ ಕೆಲಸ ನಿಲ್ಲಬಾರ್ದು. ಬನ್ನಿ, ಇವತ್ತು ಅದರ ಬಗ್ಗೆನೇ ಮಾತಾಡೋಣ. ಈ ದೃಶ್ಯ ನೋಡಿ. ನಿಮ್ಮಲ್ಲಿ చాలా ಮಂದಿಗೆ ರೊಂಬ ಪರಿಚಿತ ಅನ್ಸುತ್ತೆ ಅಲ್ವಾ? ಕಾಗದಗಳ ರಾಶಿ, ಒಂದೊಂದೇ ಡೇಟಾವನ್ನು ಮ್ಯಾನ್ಯುಯಲ್ ಆಗಿ ಎಂಟ್ರಿ ಮಾಡೋದು, ಆಡಳಿತಾತ್ಮಕ ಕೆಲಸಗಳ ಒತ್ತಡ, ಇದಕ್ಕೆಲ್ಲ ಹೋಗೋ ಟೈಮ್ ನಿಜವಾಗಿ ಪೇಷಂಟ್ಸ್ ರಿಪೋರ್ಟ್ ಮೇಲೆ ಫೋಕಸ್ ಮಾಡೋ ಸಮಯದಿಂದ ಕದ್ದ ಹಾಗೆ ಅಲ್ವಾ? ಆದ್ರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಇವತ್ತಿನ ದಿನಗಳಲ್ಲಿ ಹೆಚ್ಚಿನ ಸಾಫ್ಟ್ವೇರ್ಗಳು ಕ್ಲೌಡ್ ಅಂದ್ರೆ ಇಂಟರ್ನೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ವೇಳೆ ನಿಮ್ಮ ಏರಿಯಾದಲ್ಲಿ ಇಂಟರ್ನೆಟ್ ಕೈ ಕೊಟ್ರೆ ನಿಮ್ಮ ಇಡೀ ಲ್ಯಾಬ್ ಕೆಲಸನೇ ನಿಂತು ಹೋಗುತ್ತೆ. ಹಾಗಾಗದೆ ಆನ್ಲೈನ್ ಇರ್ಲಿ, ಆಫ್ಲೈನ್ ಇರ್ಲಿ, ನಿಮ್ಮ ಕೆಲಸ ನಿರಂತರವಾಗಿ ನಡೀತಿಂದ್ರೆ ಹೇಗಿರುತ್ತೆ ಯೋಚನೆ ಮಾಡಿ. ಬಫರಿಂಗ್ ಸ್ಕ್ರೀನ್ಗಳಿಲ್ಲ, ಡೇಟಾ ಲಾಸ್ ಆಗೋ ಭಯವಿಲ್ಲ. ಸರಿ, ಹಾಗಾದ್ರೆ ಈ ತರದ ಒಂದು ಸಿಸ್ಟಮ್ ನಿಜವಾಗಲೂ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ ಬನ್ನಿ. ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂದ್ರೆ ಕೆಎಂಎಸ್ ಡಯಾಗ್ನೋ. ಇದನ್ನ ವಿಶೇಷವಾಗಿ ನಮ್ಮ ಭಾರತದ ಲ್ಯಾಬ್ಗಳು ಎದುರಿಸೋ ಸವಾಲುಗಳನ್ನ ಮನಸ್ಸಲ್ಲಿಟ್ಕೊಂಡೇ ಡಿಸೈನ್ ಮಾಡಲಾಗಿದೆ. ಈ ಸಾಫ್ಟ್ವೇರ್ ಹಿಂದೆ ಇರೋದು ಕಿಟೀಸ್ ಮೈಕ್ರೋ ಸೊಲ್ಯೂಷನ್ಸ್ ಅನ್ನೋ ಕಂಪನಿ. ಇವರು ಸುಮ್ಮನೆ ಟೆಕ್ನಾಲಜಿ ಕೊಡೋರಲ್ಲ, ಬದಲಾಗಿ ಹಲವು ವರ್ಷಗಳಿಂದ ಬಿಸ್ನೆಸ್ಗಳ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕ ಪರಿಹಾರಗಳನ್ನ ಕೊಡ್ತಾ ಬಂದಿರೋ ಅನುಭವ ಇವರಿಗಿದೆ. ಕೇವಲ ಮಾತಲ್ಲ, ನಂಬರ್ಸ್ ನೋಡಿ. ಈಗಾಗಲೇ ಭಾರತದಾದ್ಯಂತ 560ಕ್ಕೂ ಹೆಚ್ಚು ಲ್ಯಾಬ್ಸ್ಗಳು ಈ ಸಿಸ್ಟಮ್ ಮೇಲೆ ನಂಬಿಕೆ ಇಟ್ಟಿವೆ. ಅಂದ್ರೆ ಒಂದು ಸ್ಟೇಬಲ್ ಆಫ್ಲೈನ್ ಫಸ್ಟ್ ಸಿಸ್ಟಮ್ನ ಅವಶ್ಯಕತೆ ಎಷ್ಟಿದೆ ಮತ್ತು ಇದು ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದು ಇದರಿಂದಾನೇ ಗೊತ್ತಾಡುತ್ತೆ. ಹಾಗಾದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ಏನಿದು ಕೆಎಂಎಸ್ ಡಯಾಗ್ನೋ? ಇದನ್ನ ನಿಮ್ಮ ಲ್ಯಾಬ್ನ ಒಂದು ಸೆಂಟ್ರಲ್ ಕಂಟ್ರೋಲ್ ಸಿಸ್ಟಮ್ ಅನ್ಕೊಳ್ಳಿ. ಫಿನಾನ್ಸ್ನಿಂದ ಹಿಡಿದು ಪೇಷಂಟ್ ಕಮ್ಯುನಿಕೇಷನ್ವರೆಗೂ ಎಲ್ಲವನ್ನೂ ಒಂದೇ ಕಡೆ ಮ್ಯಾನೇಜ್ ಮಾಡೋ ಒಂದು ಪವರ್ಫುಲ್ ಆಫ್ಲೈನ್ ಸಾಫ್ಟ್ವೇರ್. ಬನ್ನಿ, ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಒಂದೊಂದಾಗಿ ನೋಡೋಣ. ಇದ್ರ ದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಸೆಂಟ್ರಲೈಸೇಷನ್. ಅಂದ್ರೆ ಬೇರೆ ಬೇರೆ ಸಾಫ್ಟ್ವೇರ್ಗಳ ಮಧ್ಯೆ ಜಂಪ್ ಮಾಡೋ ಬದಲು ಎಲ್ಲವೂ ಒಂದೇ ಒಂದು ಸ್ಕ್ರೀನ್ನಲ್ಲಿ ಸಿಂಪಲ್ ಆಗಿ ಅರ್ಥ ಆಗೋ ಡ್ಯಾಶ್ ಬೋರ್ಡ್ನಲ್ಲಿ ಸಿಗುತ್ತೆ. ಇದು ಪ್ರಾಕ್ಟಿಕಲ್ ಆಗಿ ಏನೆಲ್ಲ ಲಾಭ ಕೊಡುತ್ತೆ ನೋಡೋಣ. ಒಂದು ಲ್ಯಾಬ್ ನಡೆಸೋದ್ರಲ್ಲಿ ಅತಿ ಹೆಚ್ಚು ಟೈಮ್ ತಿನ್ನೋ ಕೆಲಸ ಅಂದ್ರೆ ಅದು ಅಕೌಂಟ್ಸ್ ಮತ್ತು ಬಿಲ್ಲಿಂಗ್ ಅಲ್ವಾ? ಖರ್ಚು ಆದಾಯದ ಲೆಕ್ಕ ಇಡೋದು, ಸರಿಯಾಗಿ ಬಿಲ್ ಮಾಡೋದು, ಇದೇ ಒಂದು ದೊಡ್ಡ ತಲೆನೋವಿನ ಕೆಲಸ. ನೋಡಿ, ಈ ಸಿಸ್ಟಮ್ ಎಲ್ಲ ತಲೆನೋವು ಹೇಗೆ ಕಡಿಮೆ ಮಾಡುತ್ತೆ ಅಂದ್ರೆ, ನಿಮ್ಮ ದೈನಂದಿನ ಖರ್ಚು ವೆಚ್ಚಗಳು ಆಟೋಮ್ಯಾಟಿಕ್ ಆಗಿ ಟ್ರ್ಯಾಕ್ ಆಗುತ್ತೆ. GST ready ಬಿಲ್ಗಳು ತಕ್ಷಣಕ್ಕೆ ರೆಡಿ ಆಗುತ್ತೆ. ಸೊ ಟ್ಯಾಕ್ಸ್ ಬಗ್ಗೆ ಟೆನ್ಷನ್ ಇಲ್ಲ. ಇನ್ನು ಆಡಿಟ್ ಟೈಮ್ ಬಂದಾಗ ಕೇವಲ ಒಂದೇ ಕ್ಲಿಕ್ನಲ್ಲಿ ನಿಮ್ಗೆ ಬೇಕಾದ ಎಲ್ಲ ರಿಪೋರ್ಟ್ ಸಿಗುತ್ತೆ. ಅಂದ್ರೆ ವಾರಗಟ್ಟಲೆ ನೀವು ಮಾಡೋ ಕೆಲಸ ಗಂಟೆಗಳಲ್ಲಿ ಮುಗಿದೋಗುತ್ತೆ.
ಹಣಕಾಸು ಸರಿ ಹೋಯಿತು. ಮುಂದಿನ ದೊಡ್ಡ ಸವಾಲು ಕಮ್ಯುನಿಕೇಷನ್. ಇವತ್ತಿನ ದಿನಗಳಲ್ಲಿ ಪೇಷಂಟ್ಸ್ ತಮ್ಮ ರಿಪೋರ್ಟ್ಸ್ ಬೇಗ ಮತ್ತು ಸುಲಭವಾಗಿ ಸಿಗಬೇಕು ಅಂತ ನಿರೀಕ್ಷೆ ಮಾಡ್ತಾರೆ. ಪ್ರಿಂಟ್ ತೆಗೆದು ಕಾಲ್ ಮಾಡಿ ಅಥವಾ ಇಮೇಲ್ ಕಳಿಸೋದೆಲ್ಲ ಹಳೆ ಕಾಲದ ಕತೆ. ಈ ಪ್ರಾಸೆಸ್ ಎಷ್ಟೊಂದು ಸಿಂಪಲ್ ಆಗಿದೆ ಅಂದ್ರೆ ನೋಡಿ, ಸಿಸ್ಟಮಲ್ಲಿ ರಿಪೋರ್ಟ್ ರೆಡಿ ಆಯ್ತಾ, ಒಂದೇ ಒಂದು ಬಟನ್ ಕ್ಲಿಕ್ ಮಾಡಿ, ಅಷ್ಟೇ. ನೇರವಾಗಿ ಪೇಷಂಟ್ ಅಥವಾ ಡಾಕ್ಟರ್ WhatsAppಗೆ ಸುರಕ್ಷಿತ PDF ಫಾರ್ಮ್ಯಾಟ್ನಲ್ಲಿ ರಿಪೋರ್ಟ್ ಹೋಗುತ್ತೆ. ಇದು ಫಾಸ್ಟ್, ಎಫಿಷಿಯೆಂಟ್ ಮತ್ತು ಪೇಷಂಟ್ಸ್ಗೂ ತುಂಬಾನೇ ಖುಷಿ ಕೊಡುತ್ತೆ. ಈಗ ನಾವು ಅತಿ ಮುಖ್ಯವಾದ ಪಾಯಿಂಟ್ಗೆ ವಾಪಸ್ ಬರೋಣ, ಆಫ್ಲೈನ್. ಇಂಟರ್ನೆಟ್ ಡೌನ್ ಆದರೆ ಕೆಲಸನೇ ನಿಲ್ಲಿಸೋ ಆನ್ಲೈನ್ ಸಿಸ್ಟಮ್ಗಳಿಗಿಂತ ಇದು ಹೇಗೆ ಭಿನ್ನ ಅಂದರೆ, ಕೆಎಂಎಸ್ ಡಯಾಗ್ನೋ ಅಡೆತಡೆ ಇಲ್ಲದೆ ಕೆಲಸ ಮಾಡುತ್ತೆ. ಇದರ ಅರ್ಥ ಝೀರೋ ಡೌನ್ ಟೈಮ್ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಪೇಷಂಟ್ಸ್ನ ಸೂಕ್ಷ್ಮ ಡೇಟಾ ನಿಮ್ಮದೇ ಸಿಸ್ಟಮ್ನಲ್ಲಿ, ನಿಮ್ಮ ಕಂಟ್ರೋಲ್ನಲ್ಲಿ ಸೇಫ್ ಆಗಿರುತ್ತೆ. ಇಷ್ಟೇ ಅಲ್ಲ, ನಿಮ್ಮ ಲ್ಯಾಬ್ನ ಕೆಲಸವನ್ನು ಇನ್ನಷ್ಟು ಪ್ರೊಫೆಷನಲ್ ಮಾಡಲು ಬೇರೆ ಫೀಚರ್ಗಳೂ ಇವೆ. ನಿಮ್ಮ ಲ್ಯಾಬ್ ಬ್ರ್ಯಾಂಡಿಂಗ್ ಜೊತೆ ಪ್ರೊಫೆಷನಲ್ ರಿಪೋರ್ಟ್ಸ್, ಮಿಸ್ಟೇಕ್ಸ್ ಕಡಿಮೆ ಮಾಡಲು ಬಾರ್ಕೋಡ್ ಸ್ಕ್ಯಾನಿಂಗ್, ಏಜೆಂಟ್ ಕಮಿಷನ್ management, ಹೀಗೆ ಎಲ್ಲವೂ ಒಂದೇ ಕಡೆ. ಅಷ್ಟೇ ಅಲ್ಲ, ನಿಮ್ಮ ಡೇಟಾ ಸೇಫ್ ಆಗಿರಲಿ ಅಂತ ಕ್ಲೌಡ್ಗೆ ಬ್ಯಾಕಪ್ ಮಾಡೋ ಆಪ್ಷನ್ ಕೂಡ ಇದೆ. ಆದ್ರೆ ಒಂದು ಒಳ್ಳೆ ಸಾಫ್ಟ್ವೇರ್ ಇದ್ರೆ ಮಾತ್ರ ಸಾಕಾಗಲ್ಲ ಅಲ್ವಾ? ಅದನ್ನ ಸರಿಯಾಗಿ ಬಳಸೋಕೆ ಒಳ್ಳೆ ಸಪೋರ್ಟ್ ಕೂಡ ಅಷ್ಟೇ ಮುಖ್ಯ. ಇದು ಕೇವಲ ಒಂದು ಪ್ರಾಡಕ್ಟ್ ಅಲ್ಲ, ಇದೊಂದು ಪಾರ್ಟ್ನರ್ಶಿಪ್. ಲ್ಯಾಬ್ಗಳು ಇದನ್ನ ಯಾಕೆ ಇಷ್ಟೊಂದು ಇಷ್ಟಪಡ್ತಾರೆ ಗೊತ್ತಾ? ಮೊದಲನೇದು ಆಫ್ಲೈನ್ನಲ್ಲಿ ಕೆಲಸ ಮಾಡೋ ವಿಶ್ವಾಸ, ಎರಡನೇದು ಡೇಟಾ ಸೆಕ್ಯುರಿಟಿ, ಮೂರನೇದು ನಿಮ್ಮ ಯಾವುದೇ ಸಿಬ್ಬಂದಿ ಇದನ್ನ ಸುಲಭವಾಗಿ ಕಲಿಬೋದು. ಅದಕ್ಕೆ ಉಚಿತ ಟ್ರೈನಿಂಗ್ ಕೂಡ ಕೊಡ್ತಾರೆ. ಜೊತೆಗೆ ನಿಮಗೆ ಯಾವುದೇ ಸಮಸ್ಯೆ ಬಂದರೂ 24/7 ರಿಮೋಟ್ ಸಪೋರ್ಟ್ ಕೂಡ ಸಿಗುತ್ತೆ. ಇನ್ನು ಕಿಟ್ಟಿಸ್ ಮೈಕ್ರೋ ಸೊಲ್ಯೂಷನ್ಸ್ ಕೇವಲ ಈ ಸಾಫ್ಟ್ವೇರ್ ಮಾತ್ರ ಕೊಡೋದಿಲ್ಲ, ಅವರು ನಿಮ್ಮ ಕಂಪ್ಲೀಟ್ ಬಿಸ್ನೆಸ್ ಪಾರ್ಟ್ನರ್ ಆಗಿರ್ತಾರೆ. GST ಮತ್ತು IT ಸಹಾಯದಿಂದ ಹಿಡಿದು ಕಾನೂನು ಸಲಹೆ ಮತ್ತು ವೆಬ್ಸೈಟ್ ಡಿಸೈನ್ವರೆಗೂ ನಿಮ್ಮ ಲ್ಯಾಬ್ ಬೆಳವಣಿಗೆಗೆ ಬೇಕಾದ ಬೇರೆ ಬೇರೆ ಸೇವೆಗಳನ್ನು ಕೂಡ ಇವರು ಒದಗಿಸ್ತಾರೆ. ಹಾಗಾದ್ರೆ ಇಷ್ಟೆಲ್ಲ ಕೇಳಿದ್ಮೇಲೆ ನಿಮ್ಮ ಲ್ಯಾಬ್ನ ಗೊಂದಲವನ್ನ ಕಡಿಮೆ ಮಾಡಿ ಅದನ್ನ ಆಟೋಮೇಟ್ ಮಾಡೋ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಮುಂದಿನ ಹೆಜ್ಜೆ ಇಡೋಕೆ ಇದು ಸಕಾಲ. ಈ ಪ್ರಶ್ನೆ ನಿಮಗಾಗೆಯೇ. ನಿಮ್ಮ ಲ್ಯಾಬ್ ಅನ್ನು ಆಟೋಮೇಟ್ ಮಾಡಿ ಡಿಜಿಟಲ್ ಯುಗಕ್ಕೆ ಕಾಲಿಡ್ಲು ನೀವು ಸಿದ್ಧರಿದ್ದೀರಾ? ಯಾಕಂದ್ರೆ ಇದು ಕೇವಲ ಟೆಕ್ನಾಲಜಿ ಅಳವಡಿಸ್ಕೊಳ್ಳೋದಲ್ಲ, ಬದಲಾಗಿ ನಿಮ್ಮ ಅಮೂಲ್ಯ ಸಮಯವನ್ನು ಉಳಿಸಿ ನಿಜವಾಗಿಯೂ ಮುಖ್ಯವಾದ ಕೆಲಸದ ಮೇಲೆ ಗಮನ ಹರಿಸಲು ಸಹಾಯ ಮಾಡುತ್ತೆ. ನಿಮ್ಮ ಲ್ಯಾಬ್ಗೆ ಒಂದು ಕೊಟೇಶನ್ ಬೇಕು ಅನ್ಸಿದ್ರೆ ತಡ ಮಾಡಬೇಡಿ, ಕೆಳಗೆ ಕಮೆಂಟ್ ಮಾಡಿ. ನಮ್ಮ ತಂಡದವರು ನಿಮ್ಮನ್ನ ಖಂಡಿತ ಸಂಪರ್ಕಿಸ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಮತ್ತು ಉಪಯುಕ್ತ ಅನ್ಸಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾರಿಗೆ ಇದು ಉಪಯೋಗ ಆಗ್ಬೋದು ಅನ್ಸುತ್ತೋ ಅವರ ಜೊತೆ ಖಂಡಿತ ಶೇರ್ ಮಾಡಿ. ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು.
KMS Busy, the ultimate accounting management software.
Welcome to Kittys Micro Solutions. Please subscribe, please like, please share this video.